ಗುರುಮಠಕಲ್ ಸರ್ಕಾರಿ ಬಾಲಕಿಯರ ಉರ್ದು ಪ್ರೌಢಶಾಲೆಯಲ್ಲಿ ಸಂಸದೀಯ ಚುನಾವಣೆ. ವಿದ್ಯಾರ್ಥಿನಿಯರಿಂದ ಮಾದರಿ ಮತದಾನ ಚಲಾವಣೆ. ಗುರುಮಠಕಲ್ನ ಸರ್ಕಾರಿ ಬಾಲಕಿಯರ ಉರ್ದು ಪ್ರೌಢಶಾಲೆಯೊಂದು ನಿಜವಾದ ಮತಗಟ್ಟೆಯಾಗಿ ಮಾರ್ಪಟ್ಟಿತ್ತು. ಅಭ್ಯರ್ಥಿಗಳು ವಿದ್ಯಾರ್ಥಿನಿಯರೇ. ಈ ಚುನಾವಣೆಯಲ್ಲಿ ಸ್ಪರ್ಧಿಸಿದವರು ಮತ್ತು ತಮ್ಮ ನಾಯಕಿಯನ್ನು ಆಯ್ಕೆ ಮಾಡಿದವರು ಎರಡೂ ಸಹ ಶಾಲೆಯ ವಿದ್ಯಾರ್ಥಿನಿಯರೇ ಆಗಿದ್ದರು. ಇಲ್ಲಿ ಪ್ರಸಕ್ತವಾಗಿ ನಡೆಯುತ್ತಿರುವ ಸಂಸದೀಯ ಚುನಾವಣೆ, ಲೋಕಸಭಾ ಚುನಾವಣೆ ಪ್ರಕ್ರಿಯೆಯನ್ನು ವಿದ್ಯಾರ್ಥಿನಿಯರಿಗೆ ಪರಿಚಯಿಸುವ ಉದ್ದೇಶದಿಂದ ಶಾಲೆಯ ಶಿಕ್ಷಕರು ಒಂದು ಮಾದರಿ ಮತಗಟ್ಟೆ, ಮಾಡೆಲ್ ಪೋಲಿಂಗ್ ಬೂತ್ ವ್ಯವಸ್ಥೆಯನ್ನು ಯಶಸ್ವಿಯಾಗಿ ಆಯೋಜಿಸಿದ್ರು. ಸಂಪೂರ್ಣ ಚುನಾವಣಾ ಪ್ರಕ್ರಿಯೆಯ ಅನಾವರಣ. ಈ ಚಟುವಟಿಕೆಯಲ್ಲಿ ಪ್ರೌಢಶಾಲೆಯ ವಿದ್ಯಾರ್ಥಿನಿಯರು ಅತ್ಯಂತ ಉತ್ಸಾಹದಿಂದ ಭಾಗವಹಿಸಿದರು. ಚುನಾವಣೆ ಆಯೋಗವು ಬಳಸುವ ಪ್ರತಿಯೊಂದು ಪ್ರಕ್ರಿಯೆಯನ್ನು ಇಲ್ಲಿ ಅಳವಡಿಸಲಾಗಿತ್ತು. ಮತದಾರರ ನೋಂದಣಿ ಮತ್ತು ಗುರುತು ಪರಿಶೀಲನೆ. ವಿದ್ಯಾರ್ಥಿನಿಯರು ಸರತಿ ಸಾಲಿನಲ್ಲಿ ನಿಂತು ತಮ್ಮ ಹೆಸರನ್ನು ಮತದಾರರ ಪಟ್ಟಿಯಲ್ಲಿ ಪರಿಶೀಲಿಸಿಕೊಂಡು, ಶಾಯಿ ಗುರುತು, ನಿಜವಾದ ಮತದಾನದಂತೆ ಮತ ಚಲಾಯಿಸಿದ ನಂತರ ವಿದ್ಯಾರ್ಥಿನಿಯರ ಬೆರಳಿಗೆ ಗುರುತು ಹಾಕಲಾಯಿತು. ಮಾದರಿ ಇವಿಎಂ, ಮಾದರಿ ಮತಯಂತ್ರವನ್ನು ಅಥವಾ ಮತಪೆಟ್ಟಿಗೆಯನ್ನು ಬಳಸಿಕೊಂಡು ತಮ್ಮ ಆಯ್ಕೆಯ ಅಭ್ಯರ್ಥಿಗೆ ಮತವನ್ನು ಗುಪ್ತವಾಗಿ ಚಲಾಯಿಸಲಾಯಿತು. ಶಿಕ್ಷಕರ ಪಾತ್ರ. ಪ್ರಜಾಪ್ರಭುತ್ವದ ಶಿಕ್ಷಕರು. ಶಾಲೆಯ ಶಿಕ್ಷಕರು ಸ್ವತಃ ಪೀಠಾಸೀನಾಧಿಕಾರಿ ಮತ್ತು ಇತರ ಮತದಾನ ಅಧಿಕಾರಿಗಳ, ಪಾಲಿಂಗ್ ಆಫೀಸರ್ಸ್ ಪಾತ್ರಗಳನ್ನು ನಿರ್ವಹಿಸಿದರು. ಇದರಿಂದ ಮತಗಟ್ಟೆಯ ನಿಖರವಾದ ಮತ್ತು ಶಿಸ್ತುಬದ್ಧವಾದ ವಾತಾವರಣವನ್ನು ಸೃಷ್ಟಿಸಲು ಸಾಧ್ಯವಾಯಿತು. ಕೇವಲ ಪುಸ್ತಕಗಳಲ್ಲಿ ಓದುವುದಕ್ಕಿಂತ ವಿದ್ಯಾರ್ಥಿನಿಯರು ತಮ್ಮ ನಾಯಕರನ್ನು ಸ್ವತಃ ಆಯ್ಕೆ ಮಾಡುವ ಈ ಪ್ರಾಯೋಗಿಕ ಅನುಭವವು ಸಂವಿಧಾನದ ಮಹತ್ವ ಮತ್ತು ತಮ್ಮ ಹಕ್ಕುಗಳನ್ನು ಅರ್ಥಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಇದು ಉತ್ತಮ ಪ್ರಜೆಗಳ ನಿರ್ಮಾಣಕ್ಕೆ ಸಹಕಾರಿ. ಈ ಚುನಾವಣೆಯ ಪ್ರಕ್ರಿಯೆಯಲ್ಲಿ ಶಾಲೆಯ ಮುಖ್ಯಗುರುಗಳಾದ ಹಣಮಂತರಾವ್ ಗೊಂಗ್ಲೆ, ಎಲ್ಲಾ ಶಿಕ್ಷಕರು ಮತ್ತು ಸಿಬ್ಬಂದಿ ವರ್ಗದವರಾದ ಜಹೀರುದ್ದೀನ್, ಕಲಸಪ್ಪ ವಡಿಗೇರ, ಮಲ್ಲೇಶಪ್ಪ, ಅನಿಸ್ ಫಾತಿಮಾ, ಮನ್ಸೂರ್ ಅಹಮದ್, ಅಬ್ದುಲ್ ಖದೀರ್, ಹಣಮಂತ ಮತ್ತು ಪದ್ಮಾ ಅವರು ಸಹಕರಿಸಿದರು. ವಿದ್ಯಾರ್ಥಿನಿಯರ ಈ ಆಸಕ್ತಿದಾಯಕ ಮತದಾನವು ಶಾಲೆಯಲ್ಲಿ ಹೊಸ ಉತ್ಸಾಹವನ್ನು ತುಂಬಿತು.